ಬೆಂಗಳೂರು ಬಿಸಿನೆಸ್ ಕಾರಿಡಾರ್ ನಿರ್ಮಾಣ ಯೋಜನೆ ರೈತರ ಭೂಮಿಗೆ ಮಾರುಕಟ್ಟೆ ಮೌಲ್ಯದ ಪರಿಹಾರ, ಪುನರ್ವಸತಿಗೆ ರೈತರ ಆಗ್ರಹ. ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರವು ಉದ್ದೇಶಿತ ಪೆರಿಫೆರಲ್ ವರ್ತುಲ ರಸ್ತೆ ಯೋಜನೆಗೆ ಸ್ವಾಧೀನಪಡಿಸಿಕೊಳ್ಳುವಂತಹ ಜಮೀನುಗಳಿಗೆ ದರ ನಿಗದಿ ಸಂಬಂಧ ಭೂ ಮಾಲೀಕರೊಂದಿಗೆ ಭೂ ಸ್ವಾಧೀನ ಅಧಿಕಾರಿಗಳು ಹಿರಂಡಹಳ್ಳಿಯಲ್ಲಿ ದರ ಸಂಧಾನ ಸಭೆ ನಡೆಸಿದರು. ಪೆರಿಫೆರಲ್ ವರ್ತುಲ ರಸ್ತೆ ಯೋಜನೆಗೆ ಜಮೀನು ಕಳೆದುಕೊಳ್ಳುವಂತಹ ಮಾಲೀಕರೊಂದಿಗೆ ಹಿರಂಡಹಳ್ಳಿ ಗ್ರಾಮದಲ್ಲಿ ಆಯೋಜನೆ ಮಾಡಿದಂತಹ ದರ ಸಂಧಾನ ಸಭೆಗೆ ಜಮೀನ್ದಾರರು ವಿರೋಧವನ್ನ ವ್ಯಕ್ತಪಡಿಸಿದರು. ದರ ಸಂಧಾನ ಭೂ ಸ್ವಾಧೀನ ಹೆಚ್ಚುವರಿ ಉಪ ಆಯುಕ್ತ ಕೆಎಚ್ ಜಗದೀಶ್ ಅವರು ಮಾತನಾಡಿ, ಹೊಸ ಮಾನದಂಡಗಳ ಅನ್ವಯ ಬಿಬಿಎಂಪಿ ವ್ಯಾಪ್ತಿಯಿಂದ 5 ಕಿಲೋಮೀಟರ್ ವ್ಯಾಪ್ತಿಯೊಳಗೆ ಇರುವಂತಹ ಹಿರಂಡಹಳ್ಳಿ ಗ್ರಾಮದಲ್ಲಿ ಜಮೀನು ಕಳೆದುಕೊಳ್ಳುವಂತಹ ಮಾಲೀಕರಿಗೆ ಹೊಸ ಮಾನದಂಡಗಳ ಆಧಾರದ ಮೇಲೆ 3 ಪಟ್ಟು ಭೂ ಪರಿಹಾರ ನೀಡಲಾಗುವುದು. ಯೋಜನೆಗೆ 2007ರಲ್ಲಿ 78 ಎಕರೆ 23 ಗುಂಟೆ ಸ್ವಾಧೀನ ಅಧಿಸೂಚನೆ ಹೊರಡಿಸಿದೆ. ಮಾರ್ಗಸೂಚಿಯ ದರ ಎಕರೆಗೆ 1 ಕೋಟಿ 99 ಲಕ್ಷ ನಿಗದಿಯಾಗಿತ್ತು. ಆದರೆ ಈಗ ಹೊಸ ಮಾನದಂಡಗಳ ಆಧಾರದ ಮೇಲೆ 5 ಕೋಟಿ 99 ಲಕ್ಷ ದರ ನಿಗದಿಯಾಗಿದೆ. ಹೀಗಾಗಿ ಸಂಧಾನಿತ ಸಭೆ ನಡೆಸಿ ಒಪ್ಪಿಗೆ ಪತ್ರ ಪಡೆಯಲು ಬಂದಿದ್ದೇವೆ ಅಂತ ವಿವರಿಸಿದರು. ಭೂ ಮಾಲೀಕರು ಒಪ್ಪಿದಲ್ಲಿ ಭೂ ಪರಿಹಾರವನ್ನು ನಗದು, ಟಿಡಿಆರ್ ಹಾಗೂ ಎಫ್ಎಆರ್ ಮೂಲಕ ನೀಡಲಾಗುವುದು ಅಂತ ಮಾಹಿತಿಯನ್ನ ನೀಡಿದರು. ಪಿಆರ್ಆರ್ ಯೋಜನೆಗೆ ನಮ್ಮ ಜಮೀನು ನೀಡಬೇಕಾದರೆ 2013ರ ಭೂ ಸ್ವಾಧೀನ ಆಕ್ಟ್ ಪ್ರಕಾರ ದರ ನಿಗದಿ ಮಾಡಬೇಕು, ಜೊತೆಗೆ ಪುನರ್ವಸತಿಯನ್ನ ಕಲ್ಪಿಸಬೇಕು. ಭೂ ಸ್ವಾಧೀನ ಅಧಿಕಾರ ದರ ನಿಗದಿ ಸಂಧಾನ ಸಭೆಗೆ ನಮ್ಮ ಒಪ್ಪಿಗೆ ಇಲ್ಲ. ನಮ್ಮ ಜಮೀನುಗಳಿಗೆ ಈಗಿನ ಮಾರುಕಟ್ಟೆ ಮೌಲ್ಯ 15ರಿಂದ 20 ಕೋಟಿ. ಹೀಗಾಗಿ ಯೋಜನೆಗೆ ಕೃಷಿಯಿಂದ ಬದುಕು ನಡೆಸ್ತಾ ಇದ್ದಂಥ ಹಲವಾರು ರೈತರು ಜಮೀನು ಕಳೆದುಕೊಂಡು ಊರು ಬಿಡುವ ಪರಿಸ್ಥಿತಿ ಬಂದಿದೆ. ಭೂಮಿ ಕಳೆದುಕೊಳ್ತಾ ಇರುವಂತಹ ರೈತ ಮುಖಂಡ, ಗ್ರಾಮ ಪಂಚಾಯಿತಿ ಸದಸ್ಯ ಎಚ್ಎನ್ ಜಗನ್ನಾಥ್ ಅವರು ದೂರಿದರು. 2007ರಲ್ಲಿ ಪಿಆರ್ಆರ್ ಯೋಜನೆ ಅಧಿಸೂಚನೆ ಹೊರಡಿಸಿ 20 ವರ್ಷ ನಂತರ ಮತ್ತೆ ಯೋಜನೆ ಮಾಡುವುದಾಗಿ ಬಂದಿದ್ದೀರಾ. ರೈತರ ಕಷ್ಟ ಅರ್ಥ ಮಾಡಿಕೊಂಡು ನಮ್ಮ ಜಮೀನು ನ್ಯಾಯದ ಬೆಲೆ ಕೊಡುವುದರ ಜೊತೆಗೆ ಪುನರ್ವಸತಿ ಕಲ್ಪಿಸಬೇಕು ಅಂತ ಹೇಳಿದರು. ಹಳೆ ಕಾಯ್ದೆ ಪ್ರಕಾರ ಭೂ ಪರಿಹಾರ ಬೇಡ. ನಮ್ಮ ಹಿರಂಡಹಳ್ಳಿಯಲ್ಲಿ 90ರಷ್ಟು ರೈತರು ಜಮೀನು ಕಳೆದುಕೊಳ್ತಿದ್ದಾರೆ. 200 ರೈತರು ಭೂಮಿ ಸ್ವಾಧೀನವಾಗ್ತಾ ಇದೆ. ಟ್ರಕ್ ಟರ್ಮಿನಲ್ ಹಾಗೂ ಟೋಲ್ ಪ್ಲಾಜಾ ಯೋಜನೆಗಳಿಗೆ ರೈತರ ಜಮೀನು ಸ್ವಾಧೀನವಾಗಲಿದೆ. ಭೂ ಸ್ವಾಧೀನ ಕಾಯ್ದೆ 1894ರ ಅನ್ವಯ ಭೂ ಪರಿಹಾರ ಬೇಡ ಅಂತ ಹೇಳಿದರು. ಈ ಸಂದರ್ಭದಲ್ಲಿ ರೈತರಾದ ಕೆಂಪರಾಜು, ನಾರಾಯಣಸ್ವಾಮಿ, ಮುಕುಂದ, ರಾಮಾಂಜಿ, ರಾಮಸ್ವಾಮಿ ಮತ್ತಿತರರು ಒಂದು ಸಂದರ್ಭದಲ್ಲಿ ಹಾಜರಿದ್ದರು. ವರದಿ ಎಸ್.ಕೆ. ಹೊಳೆಯಪ್ಪನವರ್.
ವಿದ್ಯಾಭ್ಯಾಸಕ್ಕೆ ಮಕ್ಕಳಿಗೆ ಮತ್ತು ಮದುವೆ ಮಾಡಬೇಕಾದ್ರೆ ಏನಾದರೂ ಒಂದು ಸೈಟ್ ಮಾರಿನೋ ಏನಾದರೂ ಮಾರಿ ನಾವೇನಾದ್ರೂ ಅದರಿಂದ ಲಾಭ ಪಡೆಯೋಣ ಅಂದರೆ ಏನೂ ಮಾಡ್ಕೊಳಕ್ಕಾಗ್ತಾ ಇಲ್ಲ. ಇವತ್ತಿನ ದಿನ ನಮ್ಮ ಜಮೀನಲ್ಲಿ ನಮ್ಮ ತಾತ ತೀರೋದ್ರು, ಇದು ಅಕ್ವೇಷನ್ ಆದಮೇಲೆ ನಮ್ಮ ತಂದೆ ತೀರೋದ್ರು, ಇವತ್ತು ನಮಗೂ ವಯಸ್ಸಾಗ್ತಾ ಇದೆ. ಇವತ್ತು ಪೂರ್ತಿ ಜಮೀನು ಕಳ್ಕೊಳೋದ್ರಿಂದ ಪುನರ್ವಸತಿ ನಮಗೆ ಗೌರ್ಮೆಂಟ್ ಜಾಬ್ಸ್ ಇರ್ಬೋದು, ಇವೆಲ್ಲ ನಮ್ಮ ಕುಟುಂಬಕ್ಕೆ ಕೊಟ್ರೆ ಜಮೀನು ಕಳ್ಕೊಂತೀರಿ. ಅದ್ರ ಜೊತೆಗೆ ನೆಕ್ಸ್ಟ್ ದಿನಗಳಲ್ಲಿ ನಮ್ಮ ಮಕ್ಕಳು ಮೊಮ್ಮಕ್ಕಳಿಗೆ ನಾವೇನು ಉಳ್ಸಕ್ ಆಗ್ತಾ ಇಲ್ವ ಅನ್ನೋ ಒಂದು ಕೊರಗಿದೆ. ಇದಕ್ಕೆಲ್ಲ BDAದವರು ಅರ್ಥ ಮಾಡ್ಕೊಂಡು ರೈತರ ಕಷ್ಟ ಸುಖ ಏನಿದೆ ಅಂತ ಅರ್ಥ ಮಾಡ್ಕೊಂಡು ನಮಗೆ ಸರಿಯಾದ ನಿಗದಿಯ ಬೆಲೆ, ನ್ಯಾಯದ ಬೆಲೆ 2013 ಆಕ್ಟ್ ಪ್ರಕಾರ ಮನಮೋಹನ್ ಸಿಂಗ್ ಮಾಡಿರುವಂತ ಆಕ್ಟ್ ಪ್ರಕಾರ ಇವತ್ತಿನ ದಿನದಲ್ಲಿ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ. ಇದೇ ಸರ್ಕಾರ ಇವತ್ತು ಮನಮೋಹನ್ ಸಿಂಗ್ ಅವ್ರು ಮಾಡಿರೋಂಥ ಕಾಂಗ್ರೆಸ್ ಸರ್ಕಾರದ್ದು ಒಪ್ಕೊಂಡಿಲ್ಲ ಅಂದ್ರೆ ನಾವು ಇನ್ಯಾರನ್ನು ಕೇಳಕ್ಕಾಗುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳಿ ನಾನು ಮುಗಿಸೋದಕ್ಕೆ ಧನ್ಯವಾದಗಳು ಹೇಳ್ತಾ ಇದ್ದೀನಿ.
ಏನೇನು ಡಿಮ್ಯಾಂಡು? ಡಿಮ್ಯಾಂಡ್ ಏನು ನಿಮ್ಮದು?
ಡಿಮ್ಯಾಂಡ್ ಹೇಳಿದಲ್ಲ 13 ಆಕ್ಟ್
ಹ್ಞೂ, ಟೋಟಲ್ ಅಷ್ಟೇನಾ? 13 ಮೆಟ್ರೋದು ಏನೋ ಹೇಳಿದ್ರಲ್ಲ, ಮೆಟ್ರೋ ಪರಿಹಾರದ.
ಪುನರ್ವಸತಿ. ಏನಪ್ಪ? ಮತ್ತೆ ಈಗ ನಮ್ಗೆ 2013 ಆಕ್ಟ್ ಜೊತೆಗೆ ಪುನರ್ವಸತಿ ಜೊತೆಗೆ ಇವತ್ತಿನ ದಿನದಲ್ಲಿ CDP ನಲ್ಲಿ BMRCL metro ಕೂಡ ಮಾಡೋದಕ್ಕೆ ಬೆಂಗಳೂರು ಸುತ್ತ ಬರೋದಕ್ಕೆ CDP ನೋಡಿದ್ರೆ ನಾವು BDA ಆಫೀಸಲ್ಲಿ ಆ ಮೆಟ್ರೋ BMRCL ಹೋಗಂತ ಹಣನ ನೇರವಾಗಿ ನಮ್ಮ ರೈತರಿಗೆ ಕೊಟ್ರೆ ತುಂಬಾ ಅನುಕೂಲ ಆಗುತ್ತೆ ಅಂತ ನಂದು ಇವತ್ತು ಒತ್ತಾಯ ಹಿರಂಡಳ್ಳಿ ಗ್ರಾಮಸ್ಥರ ಪರವಾಗಿ ನಾನು ಮಾಡ್ತಾ ಇದ್ದೇನೆ.
ಮತ್ತೆ SR value ಕಡಿಮೆ ಮಾಡಿದ್ರೆ SR value ಕಡಿಮೆ ಮಾಡಿದ್ರೆ SR value ಕಡಿಮೆ ಮಾಡೋದು ಗೈಡೆನ್ಸ್ ವ್ಯಾಲ್ಯೂ.
ಆ ಪ್ರಕಾರ ನಮ್ಗೆ ನೀವು ನಿಗದಿ ಮಾಡಿ ಕೊಟ್ರೆ ಮತ್ತೆ ಪುನರ್ವಸತಿ
13 ಆಕ್ಟ್ ಅಲ್ಲಿ ಏನೇನೆಲ್ಲ ಬರುತ್ತೋ ರಿಹಬಿಲಿಟೇಷನ್, ರೀಸೆಟಲ್ಮೆಂಟು
ಅಷ್ಟೇ ನಮ್ಮ ಕಂಡೀಷನ್
ಮತ್ತೆ ಸೊಲೇಷಿಯಮ್ BDA ಪ್ರಕಾರವಾಗಿ 30% ಇರುತ್ತೆ. 13 ಆಕ್ಟ್ ಪ್ರಕಾರವಾಗಿ ನಮ್ಗೆ 100% ಸೊಲೇಷಿಯಮ್ ಇರುತ್ತೆ.
ಅಲ್ಲ, 2013 ಅಂತಂದ್ರೆ ಎಲ್ಲ ಬಂತು, ಅದ್ರಲ್ಲೆಲ್ಲ ಕವರ್ ಆಯ್ತು.
ಎಲ್ಲ ಬರುತ್ತೆ. ಮತ್ತೆ ಈಗ ಇಲ್ಲಿ ಕೆಲವೊಂದ್ ಜನ ಪೂರ್ತಿ ಜಮೀನುಗಳು ಕಳ್ಕೊಂತ ಇದೀವಿ ನಾವೆಲ್ಲ.
ಯಾಕಂದ್ರೆ.
2 ಎಕರೆ ಇದ್ರೆ 2 ಎಕರೆನೂ ಹೋಗುತ್ತೆ. ನಮ್ಗೆಲ್ಲ ಗೌರ್ಮೆಂಟ್ ಜಾಬ್ಸ್ ಇರ್ಬೋದು ಅಥವಾ ಏನಾದ್ರು ನಾವು ಇವಾಗ ನಮ್ಮ ತಾತ ಮುತ್ತಾತ ಎಲ್ಲ ನಮ್ಗೆ ಜಮೀನ್ ಕೊಟ್ಟು ಇಟ್ಟಿದ್ದಾರೆ ಸರ್. ಈಗ ಎಕ್ಸಾಂಪಲ್ಗೆ 2007 ಅಂದ್ರೆ 19 ಇಯರ್ಸ್ ಆಯ್ತು ಈ ಪ್ರಾಜೆಕ್ಟ್ ನೀವು ನೋಟಿಫಿಕೇಶನ್ ಹೊಡ್ಸಿ. ಆದ್ರೆ ಇದು ಇವತ್ತು ಸತ್ತೋಗಿದೆ. ಇಷ್ಟು ದಿನ ಬಿಟ್ಕೊಂಡ್ ಬಂದಿರೋದೇ ನಮ್ದೇ ತಪ್ಪು. ರೈತರೆಲ್ಲ ನಾವೆಲ್ಲ ಆಲ್ರೆಡಿ ಕೋರ್ಟ್ಗೆ ಹೋಗಿ ಕೇಸಸ್ ಹಾಕಿ ನಡೆಸ್ತಾ ಇದ್ದೀವಿ. ಕೋರ್ಟಲ್ಲಿ ಏನ್ ತೀರ್ಮಾನ ತಗೊಂಡುತ್ತೆ ತಗೊಳ್ಳಿ ಅಂತ. ಈಗ 19 ವರ್ಷಕ್ಕೆ ಹಿಂದೆ ಹೆಣ್ಮಕ್ಳಿಗೆ ಈಕ್ವಲ್ ಶೇರ್ ಅನ್ನೋದು ಇರ್ಲಿಲ್ಲ ಕಾನೂನಲ್ಲಿ. ಆದ್ರೆ ಇವತ್ತು ಈಕ್ವಲ್ ಶೇರ್ ಅನ್ನೋದಿದೆ. ಇವತ್ತು ನೀವೆಲ್ಲ BDA ನಲ್ಲಿ ನಮ್ದು ಪಾಣಿಗಳೆಲ್ಲ ಎಂಟ್ರಿ ಮಾಡಿ ಇವತ್ತು ಪಾರ್ಟೇಷನ್ ಮಾಡ್ಕೊಳಕ್ ಆಗ್ಲಿಲ್ಲ, ಪಾವತಿ ಖಾತೆ ಮಾಡ್ಕೊಳಕ್ ಆಗ್ಲಿಲ್ಲ, ಒಂದು ಬಾಡಿಗೆ ಕೊಡಕ್ ಆಗ್ಲಿಲ್ಲ, ಒಂದ್ ಯಾವ್ದಾದ್ರು ಬೆಳೆ ಬೆಳೆದು ಉಡಪಸ್ ಇಡೋದಕ್ಕಾಗ್ಲಿಲ್ಲ. ಇಷ್ಟೆಲ್ಲ ನಮ್ಗೆ ಒಂದ್ ಮದುವೆ ಮಾಡಕ್ ಆಗ್ಲಿಲ್ಲ, ಒಂದ್ ಎಜುಕೇಶನ್ ಕೊಡ್ಸಕ್ ಆಗ್ಲಿಲ್ಲ. ರಿಯಲಿ BDA ಇಂದ ನಮ್ಮೂರಲ್ಲಿ ನತದೃಷ್ಟ ನಾವೇ ಸರ್. ಒಂದೊಂದು ಕೆಲವೊಂದು ಊರಲ್ಲಿ 5 ಎಕರೆ 10 ಎಕರೆ ಹೋಗುತ್ತೆ. ನಮ್ಮೂರಲ್ಲಿ ಇರಂತ ಜಮೀನುಗಳೆಲ್ಲ ಒಂದ್ ಕಡೆ 79 ಎಕರೆ ಅಂತ ನೀವ್ ಹೇಳ್ತೀರಿ, 87.5 ಎಕರೆ ನಮ್ಮ ಹಿರಂಡಳ್ಳಿನಲ್ಲಿ ಹೋಗುತ್ತೆ. ಅದ್ರ ಜೊತೆಗೆ ಟ್ರಕ್ ಝೋನ್ ಬಂದು 50 ಎಕರೆ ಅಕ್ವಿಸಿಷನ್ ಮಾಡಿ 19 ವರ್ಷ ಆಗಿದೆ. ಅದ್ರ ಜೊತೆಗೆ ಟೋಲ್ ಪ್ಲಾಜಾಗ ಒಂದು 40 ಎಕರೆ. ಸುಮಾರು ಇಲ್ಲಿರೋ ರೈತರೆಲ್ಲ ಎಲ್ಲ 90% ಜಮೀನ್ ಕಳ್ಕೊಂತಾರಂತ ಜನ ಇಲ್ಲಿ. ಇಷ್ಟೆಲ್ಲ ನಮ್ಗೆ ನಷ್ಟ ಆಗಿದೆ. ಫಸ್ಟ್ ನಮ್ಗೆ ಈ ನಷ್ಟಕ್ಕೆ ನೀವು ಭರ್ತಿ ಮಾಡ್ಕೊಡ್ಬೇಕು. BDA ಇಂದ ಪಾಣಿ ಎಂಟ್ರಿ ಮಾಡಿದ್ರಿಂದ ಪಾವತಿ ಖಾತೆ ಮಾಡ್ಕೊಳಕ್ ಆಗ್ಲಿಲ್ಲ, ಏನೋ ಒಂದ್ ಬಾಡಿಗೆ ಕೊಡಕ್ ಆಗ್ಲಿಲ್ಲ, ಒಂದ್ ಮಾರಾಟ ಮಾಡಿ ಜೀವನ ಮಾಡಕ್ ಕೂಡ ಆಗ್ಲಿಲ್ಲ. ಇಷ್ಟೆಲ್ಲ ನಷ್ಟ ಅನುಭವಿಸಿ ತಿರ್ಗಾ ಇವತ್ತು ಹಳೆ ಕಾಯ್ದೆ ಪ್ರಕಾರ ಅಂದ್ರೆ ಹೆಂಗಿ ಸರ್ ನಾವು?
ಹೇಳಿ. ಅದಕ್ಕೆ ಹೊಸದಾಗಿ ನಮ್ಗೆ ನೋಟಿಫಿಕೇಶನ್ ಹೊರಡಿಸಿ 2013 ಆಕ್ಟ್ ಪ್ರಕಾರ ಕೊಡಿ.
ಈಗ 19/7/2025ರಲ್ಲಿ ಒಂದು ಮೀಟಿಂಗ್ ಏನಾಗಿದೆ ಅಲ್ಲ, ಇದೇನಂದ್ರೆ 19/7/2020ರಂದು ಮಾನ್ಯ ಆಯುಕ್ತರು, ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರ ಬೆಂಗಳೂರು ಹಾಗೂ ಅಧ್ಯಕ್ಷರು ದರ ನಿಗದಿ ಸಮಿತಿ ಅಂದ್ರೆ ರೇಟ್ ಫಿಕ್ಸೇಷನ್ ಕಮಿಟಿದ ಚೇರ್ಮನ್ ಅವರೇ, ಅವರ ಅಧ್ಯಕ್ಷತೆಯಲ್ಲಿ ಪ್ರಾಧಿಕಾರದಿಂದ ನಿರ್ಮಿಸಲು ಉದ್ದೇಶಿಸಿರುವ PRR ಯೋಜನೆ ಅನುಷ್ಠಾನಕ್ಕೆ ಸಂಬಂಧಿಸಿದಂತೆ ನಡೆದ ದರ ನಿಗದಿ ಸಮಿತಿ ಸಭೆಯ ನಡವಳಿಗಳು ಅಂತಿದೆ. ಇದು ಪ್ರೊಸೀಡಿಂಗ್ಸ್ ಇದೆ. ಪ್ರೊಸೀಡಿಂಗ್ಸ್ ಸೈನ್ ಕಾಪಿ ಇಟ್ಕೊಂಡೇ ನಾವು ಮಾತಾಡ್ತಾ ಇರೋದು. ಇಲ್ಲಿದೆ ಸೈನ್ ಕಾಪಿ ಇದು. ಇದರಲ್ಲಿ ಹೇಳ್ತಾರೆ ಪ್ಯಾರಾ ನಂಬರ್ 3 ಅಲ್ಲಿ ಹೇಳ್ತಾರೆ. ಇದರಲ್ಲಿ ಪ್ಯಾರಾ ನಂಬರ್ 3 ಇದೆ, ಬೇಕಂದ್ರೆ ಆಮೇಲೆ ಇದನ್ನ ತಗೋಬಹುದು, ಕಾಪಿ ಫೋಟೋ ತಗೋಬಹುದು. ಇಲ್ಲಿ ಏನ್ ಹೇಳ್ತಾರೆ ಅಂದ್ರೆ ಪ್ಯಾರಾ ನಂಬರ್ 2 ಮತ್ತು 3 ಲಿಂಕ್ ಇದೆ. ನಾನು 2 ಓದ್ತೀನಿ, ಆಮೇಲೆ 3 ಓದ್ತೀನಿ. ಭೂ ಪರಿಹಾರ ಸಂಬಂಧ ಸರ್ಕಾರದ ವಿವಿಧ ಆದೇಶಗಳಲ್ಲಿ ರೂಪಿಸಲಾದ ಮಾನದಂಡ ಹಾಗೂ ಭೂ ಸ್ವಾಧೀನ ಕಾಯ್ದೆ 2013ರ ಆಧಾರದಲ್ಲಿ ಪರಿಹಾರ ನಿಗದಿಪಡಿಸಲು ಭೂ ಮಾಲೀಕರು, ರೈತಪರ ಸಂಘಟನೆಗಳು ಕೋರಿರುವುದನ್ನು ಪರಿಶೀಲಿಸಲಾಯಿತು. ಹಾಗೂ ಡಾಕ್ಟರ್ ಕೆ ಶಿವರಾಮ್ ಕಾರಂತ್ ಬಡಾವಣೆಗೆ ಸಂಬಂಧಿಸಿದಂತೆ ಮಾನ್ಯ ಸರ್ವೋಚ್ಚ ನ್ಯಾಯಾಲಯದ ಆದೇಶವನ್ನು ಸಮಿತಿ ಗಮನದಲ್ಲಿಟ್ಟುಕೊಂಡು ಇದುವರೆಗೂ ಮಂಡಳಿಯು ಹೊಸ ಕಾಯ್ದೆಯನ್ನು ಪ್ರಾಧಿಕಾರಕ್ಕೆ ಅಳವಡಿಸದೇ ಇರುವ ಬಗ್ಗೆ ಚರ್ಚಿಸಲಾಯಿತು. ಒಟ್ಟಾರೆ ಯೋಜನಾ ಹಿತದೃಷ್ಟಿ, ಆರ್ಥಿಕ ಹೊರೆ, ಭೂ ಮಾಲೀಕರ ಹಿತಾಸಕ್ತಿಯನ್ನು ಸಮಿತಿ ಗಮನದಲ್ಲಿಟ್ಟುಕೊಂಡು ದರ ನಿಗದಿಪಡಿಸಬೇಕಾಗಿರುವುದರಿಂದ ಈ ಕೆಳಕಂಡ ಅಂಶಗಳನ್ನು ಪರಿಶೀಲಿಸಲಾಯಿತು. 1. BDA ಕಾಯ್ದೆಯಡಿ ಭೂ ಪರಿಹಾರವನ್ನು ನಿಗದಿಪಡಿಸಬಹುದಾದ ದರ ಹಾಗೂ ಪ್ರಸ್ತುತ ಮಾರ್ಗಸೂಚಿ ಬೆಲೆಗಳ ವ್ಯತ್ಯಾಸಗಳನ್ನು ಪರಿಶೀಲಿಸಲಾಯಿತು. ಹೊಸ ಕಾಯ್ದೆಯ ಮಾನದಂಡಗಳ ಆಧಾರದಲ್ಲಿ ನಿಗದಿಪಡಿಸಬಹುದಾದ ಮೌಲ್ಯ ಹಾಗೂ ಕ್ರಯ ವಿಕ್ರಯಗಳನ್ನು ತುಲನಾತ್ಮಕವಾಗಿ ಪರಿಶೀಲನೆಗೆ ಒಳಪಡಿಸಲು ಪ್ರಸ್ತುತ ಮಾರ್ಗಸೂಚಿ ಬೆಲೆಗೆ ಸಂಬಂಧಿಸಿದಂತೆ ಸರಾಸರಿ ಗ್ರಾಮವಾರು ಮೌಲ್ಯ, ಸಾಮಾನ್ಯ ಮತ್ತು ಸಾಮಾನ್ಯ ಗರಿಷ್ಠ ಮೌಲ್ಯಗಳ ಬಗ್ಗೆ ಪರಿಶೀಲಿಸಲಾಯಿತು. ಈಗ ಮೂರನೇ ಪ್ಯಾರ ಹೇಳ್ತೇನೆ. ಮೇಲ್ಕಂಡ ಅಂಶಗಳನ್ನು ಪರಿಶೀಲಿಸಿದ ನಂತರ ಸಮಿತಿಯು BBMP ನಗರ ವ್ಯಾಪ್ತಿಯ ಗ್ರಾಮಗಳಿಗೆ ಹೊಸ ಮಾನದಂಡಗಳ ಆಧಾರದ ಮೇಲೆ ಗ್ರಾಮವಾರು ದರ ನಿಗದಿಪಡಿಸಲು ಹಾಗೂ BBMP ವ್ಯಾಪ್ತಿಯಿಂದ 5 ಕಿಲೋಮೀಟರ್ ವರೆಗೆ ಇರುವ ಗ್ರಾಮಗಳಿಗೆ ಹೊಸ ಮಾನದಂಡಗಳ ಆಧಾರದ ಮೇಲೆ ಗ್ರಾಮವಾರು ಈ ಕೆಳಕಂಡ ವಿಷಯಗಳನ್ನು ಗಮನದಲ್ಲಿಟ್ಟುಕೊಂಡು ದರ ನಿಗದಿಪಡಿಸಿ ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸಲು ತೀರ್ಮಾನಿಸಲಾಯಿತು. 1ನೇ ಪಾಯಿಂಟ್, ಸಂಬಂಧಪಟ್ಟ ಭೂ ಸ್ವಾಧೀನಾಧಿಕಾರಿಗಳು ತಮ್ಮ ವ್ಯಾಪ್ತಿಯ ಅಧಿಸೂಚಿತ ಭೂ ಮಾಲೀಕರು, ವಾರಸುದಾರರು, ಹಕ್ಕುದಾರರುಗಳೊಂದಿಗೆ ಸಂಧಾನ ನಡೆಸಿ ಈ ಮೇಲ್ಕಂಡ ಅಂಶಗಳನ್ನು ಮನವರಿಕೆ ಮಾಡಿ ಒಪ್ಪಿಗೆ ಪತ್ರ ಪಡೆಯುವುದು. 2. ಸಂಬಂಧಪಟ್ಟ ಭೂ ಸ್ವಾಧೀನಾಧಿಕಾರಿಗಳು ಐ ತೀರ್ಪು ಐ ತೀರ್ಪು ರಚಿಸುವ ವೇಳೆ ಸರ್ಕಾರದಿಂದ ಅನುಮೋದನೆಗೊಂಡ ದರವನ್ನು ಒಪ್ಪದೇ ಇರುವ ಭೂಮಾಲೀಕರಿಗೆ ಸಾಮಾನ್ಯ ಐ ತೀರ್ಪು BDA ಕಾಯ್ದೆಯಂತೆ ನಿಯಮಾನುಸಾರ ರಚಿಸುವುದು. ಇಷ್ಟು ವಿಷಯಗಳು ಈಗ ನಾನು ಏನ್ ಹೇಳಿದ ಈ ಎರಡು ಪಾಯಿಂಟ್ ಕವರ್ ಆಗಿದೆ. ಆಮೇಲೆ ಇನ್ನೂ ಒಂದು ಪಾಯಿಂಟ್, ಒಂದು ಪರಿಹಾರವನ್ನ ಕ್ಯಾಶ್ ರೂಪದಲ್ಲಿ ತಗೋಬಹುದು ಅಥವಾ FAR ರೂಪದಲ್ಲಿ ತಗೋಬಹುದು ಅಥವಾ TDR ರೂಪದಲ್ಲಿ ತಗೋಬಹುದು ಅಂತ ಇದೆ ಆಪ್ಷನ್. ಈಗ TDR ಗೆ ಸಂಬಂಧಪಟ್ಟಂತೆ ನೋಟಿಫಿಕೇಶನ್ ಮಾಡೋಗೋಸ್ಕರ ಎಲ್ಲ ಸರ್ವೆ ನಂಬರ್ಗಳ ಡೀಟೇಲ್ಸ್ ಅನ್ನ ನಾವು ಪ್ರತಿಯೊಬ್ಬರು SLA ಈಗ ನಮ್ಮ ಲ್ಯಾಂಡ್ ಅಕ್ವಿಸಿಷನ್ DC ಅವರಿಗೆ ಕೊಡ್ತಾ ಇದ್ದೀವಿ. ಆಮೇಲೆ FAR ತಮ್ಗೆ ಆಲ್ರೆಡಿ ಗೊತ್ತಿದೆ, ಅದಕ್ಕೆ ನಾವು ಪ್ರತ್ಯೇಕ ನೋಟಿಫಿಕೇಶನ್ ಏನಿರಲ್ಲ. 3.25 ಟೈಮ್ಸ್ ಅಂತ ಈ ಸಭೆಯಲ್ಲಿ ಹೇಳಿದ್ದಾರೆ. ಆಲ್ರೆಡಿ ನಿಮ್ಗೆ ರೋಡ್ಗಳು ಇತ್ತಂದ್ರೆ ಈಗ ಟೌನ್ ಪ್ಲಾನಿಂಗ್ ಅಲ್ಲಿ ಈಗಲೂ ಕೊಡ್ತಾ ಇದ್ದಾರೆ. ಈಗ ಅದಕ್ಕೆ ಅವಾರ್ಡ್ ಸಲುವಾಗಿ ವೇಟ್ ಮಾಡೋ ಅವಶ್ಯಕತೆ ಇಲ್ಲ. FAR ಬೇಕಂದ್ರೆ ಟೌನ್ ಪ್ಲಾನಿಂಗ್ ಅಲ್ಲಿ ಅಪ್ಲಿಕೇಶನ್ ಹಾಕಿದ್ರೆ ಅವ್ರು ಬಂದು ಇಂಜಿನಿಯರಿಂಗ್ ಸೆಕ್ಷನ್ ಅವರು ವೆರಿಫೈ ಮಾಡ್ತಾರೆ. 3.2 ಟೈಮ್ಸ್ ಅಂತ ಹೇಳಿ ಅವರು FAR ಕೂಡ ಕೊಡ್ತಾ ಇದ್ದಾರೆ. ಅಂದ್ರೆ ಒಟ್ಟಿಗೆ ನೀವು ಪರಿಹಾರವನ್ನ ಮೂರು ರೂಪದಲ್ಲಿ ತಗೋಬಹುದು, ಒಂದು cash or FAR or TDR. TDR ಗೆ ಸಂಬಂಧಪಟ್ಟಂತೆ ಈಗ ಹೊಸ ಅಧಿಸೂಚನೆ ಆಗತ್ತೆ. ಅದಕ್ಕೆ ಸಂಬಂಧಪಟ್ಟಂತ ಡೀಟೇಲ್ಸ್ ಅನ್ನ ನಾವೀಗ ಲ್ಯಾಂಡ್ ಅಕ್ವಿಸಿಷನ್ DC ಅವ್ರಿಗೆ ಕೊಡ್ತೀವಿ. DC ಅವರು ಇಂಟರ್ ಕಮಿಷನರ್ ಅವ್ರ ಮುಖಾಂತರ ಸರ್ಕಾರಕ್ಕೆ ಸಲ್ಲಿಸಿ ಅದೊಂದು ನೋಟಿಫಿಕೇಶನ್ ಆಗುತ್ತೆ. ಇಷ್ಟು ವಿಷಯಗಳು ಈ ಒಂದು 19/7/2025ರಂದು ನಡೆದಂತ ಸಭೆಯಲ್ಲಿ ಆಗಿದ್ದಾವೆ.
ಸರ್ವೋಚ್ಚ ನ್ಯಾಯಾಲಯ ಇದು ಆರ್ಡರ್ ಕಾಪಿ ಇದೆಯಾ ಸರ್?
ಯಾವ್ದು?
ಸರ್ವೋಚ್ಚ ನ್ಯಾಯಾಲಯ.
ಅದು ಶಿವರಾಮ್ ಕಾರಂತಕ್ಕೆ ಸಂಬಂಧಪಟ್ಟಿದ್ದು ಹೇಳಿದ್ದಾರೆ ಅವರು.
ಹೌದು, ಅಲ್ಲ, ನಮ್ಮ ರಿಂಗ್ ರೋಡ್ಗೆ ಏನ್ ಸಂಬಂಧಪಟ್ಟಿದೆ?
ರಿಂಗ್ ರೋಡ್ ನಮ್
2 ಕೋಟಿ 90 ಲಕ್ಷ ಇದೆ, 2 ಕೋಟಿ 85 ಇದೆ,
285 ಇದೆ,
ಹೌದು,
285 ಇದೆ, 2 ಕೋಟಿ 85 ಲಕ್ಷ ಇದೆ. ಉದ್ದೇಶಪೂರ್ವಕವಾಗಿ ಅದೇ 8/11/2023 ಅಂದ್ರೆ ಬರೀ 2 ತಿಂಗಳಿಗೆ ನಿಮ್ಮ ವ್ಯಾಲ್ಯೂನ ಕಡಿಮೆ ಮಾಡ್ತೀರಾ. ಎಷ್ಟು ಕಡಿಮೆ ಮಾಡ್ತೀರಾ? 2 ಕೋಟಿ 85 ಲಕ್ಷ ಇದ್ದಿದ್ನ 1 ಕೋಟಿ 99 ಲಕ್ಷ ಮಾಡ್ತೀರಾ.
199 ಮಾಡ್ತಾರೆ.
ಈಗ ನಮ್ಮ ಜಗನ್ನಾಥ್ ಅವರು 2013 ಹಾಕಿ ಏನ್ ಹೇಳಿದ್ರು, ಆ 13 ಹಾಕ್ತಾರೆ. ಈ ಇದು ಇಂಪ್ಲಿಮೆಂಟ್ ಆಗ್ಬೇಕು. 2 ಕೋಟಿ 85 ಲಕ್ಷ ದರ ನಿಗದಿ ಆಗ್ಬೇಕು. 1 ಕೋಟಿ 99 ಲಕ್ಷ ನೋಟಿಫಿಕೇಶನ್ ಏನಿದೆ ಅದನ್ನು ವಾಪಸ್ ಕೊಡಿ.
ಬರ್ಕೊಬಿಡಿ ಮೇಡಮ್. ಅಕ್ಕಪಕ್ಕದಲ್ಲಿ ಆ ವ್ಯಾಲ್ಯೂಯೇಷನ್ ಇದೆ, ನಮ್ಮ ರಿಂಗ್ ರೋಡ್ದೇ ಮಾತ್ರ ಯಾಕೆ ಕಮ್ಮಿ ಮಾಡಿದ್ರು? ನಾವು ನತದೃಷ್ಟ, ನಾವು ಈ ಊರರೇ ಅಲ್ವಾ? ಜಮೀನ್ ಬಿಟ್ಕೊಡ್ತಾ ಇದಾರಲ್ಲ ಪಬ್ಲಿಕ್ಗೋಸ್ಕರ, ನಮ್ಮ ಜಮೀನ್ದೇ ಯಾಕೆ ಈ ತರ ಮಾಡಿದ್ರು?
ಎಲ್ಲ ನೋಟ್ ಮಾಡ್ಕೊಂಡಿದ್ದೀನಿ. ಯಾವಾಗ್ಲೂ ಕೂಡ ಇದೆ, ಫಸ್ಟ್ ಸೆಕೆಂಡ್ ಮೀಟಿಂಗ್ ಅಲ್ಲಿ ಕೂಡ ಈ ಪಾಯಿಂಟ್ ರೈಸ್ ಮಾಡಿದ್ದಾರೆ.
ಅದು ಸರ್, ಬರೀ 2 ತಿಂಗಳ ಕಾಲಾವಕಾಶದಲ್ಲಿ ದರವನ್ನು ಯಾಕೆ ಕಡಿಮೆ ಮಾಡಿದ್ರು?
ನೋಟ್ ಮಾಡ್ಕೊಂಡು ಅಲ್ಲ, ಇದು ನಮ್ಮ ಗಮನಕ್ಕಿದೆ.
ಗೈಡೆನ್ಸ್ ನಲ್ಲಿ ಯಾಕೆ ಕಡಿಮೆ ಮಾಡಿದ್ರು ಸರ್?
ಈಗ ಆಲ್ರೆಡಿ ನಾವು ಲಾಸ್ಟ್ ಮೀಟಿಂಗ್ ಅಲ್ಲಿ ಕೂಡ ಹೇಳಿದೀವಿ, ರೈತರ ಈ ತರ ಹೇಳ್ತಾ ಇದಾರೆ ಅಂದ್ರೆ ಇದನ್ನ ಡಿಸ್ಕಷನ್ ಅಲ್ಲಿ ಇದೆ.
ಹಾ ಹಾ ಹಾ
ಅದು ಈಗ ನಾವು ನಿನ್ನೆ ಕೂಡ ಬೇರೆ ಕಡೆ ಮೀಟಿಂಗ್ ಮಾಡಿದೀವಿ. ನಿನ್ನೆ ನಾನು ಹೆಸರುಘಟ್ಟ ಹೋಬಳಿ ಮತ್ತು ಯಲಹಂಕ ಹೋಬಳಿಯಲ್ಲಿ ನಮ್ದು ಸ್ಟ್ರಕ್ಚರ್, ಇದು ನಂಗೆ ಅಡಿಷನಲ್ ಚಾರ್ಜ್, ಅಲ್ಲೇ ಕೂಡ ಈ ಇಶ್ಯೂ ರೈಸ್ ಮಾಡಿದ್ದಾರೆ, ನಾವು ನೋಟ್ ಮಾಡ್ಕೊಂಡಿದೀವಿ. ಇವತ್ತು ಬೆಳಿಗ್ಗೆ ಎರಡು ಮೀಟಿಂಗ್ ಮಾಡಿದಲ್ಲ ನಿಮ್ಮ ಇದರಲ್ಲಿ ಈ ಸ್ಟ್ರೆಚ್ ಅಲ್ಲಿ, ಅಲ್ಲಿ ಕೂಡ ಹೇಳಿದಾರೆ, ಅದನ್ನು ನೋಟ್ ಮಾಡ್ಕೊಂಡಿದ್ದೀವಿ.
ಮೂರನೇ ಪಾಯಿಂಟ್ ಸರ್, ನೀವು ಇದ್ರ ಜೊತೆನಲ್ಲಿ ಸರ್ ನಮ್ಮ ರೈತರೆಲ್ಲರೂ ಒಪಿನಿಯನ್, ನೀವು ನಮ್ಮನ್ನ ಜಾಯಿಂಟ್ ವೆಂಚರ್ ತಗೊಳ್ಳಿ ಸರ್.
ಸರ್, ಈಗ ಇನ್ನೊಂದ್ ಸರ್, ಈಗ ಮೂರನೇ ಪಾಯಿಂಟ್ ಬಂದ್ ನಮ್ಗೆ ಈಗ ಏನ್ ರೋಡ್ ಹೋಗ್ತಾ ಇದೆಯೋ ಆ ರೋಡು ಸರ್ವಿಸ್ ರೋಡ್ ನಮ್ಗೆ ಕೊಟ್ಟು ಉಳಿಕೆ ಜಾಗ ನಮ್ಗೆ ಉಳಿಯೋ ತರ ಮಾಡ್ಕೊಡ್ಬೇಕು. ಈಗ ಅಣ್ಣ ಹೇಳಿದ್ರೆ ಈಗ 2 ಎಕರೆ ಹೋಗುವಂತವ್ರು ಇದ್ದೀರಿ, ನಾವಿದ್ದೀರಿ. ಈಗ 3 ಸರ್ ನಂಬರ್ ಹೋಗೋದು ನಮ್ಗೆ 2.5 ಎಕರೆ ಜಾಗ ಹೋಗೋದು. ಈಗ 2.5 ಎಕರೆ ಜಾಗ ಹೋದ್ಮೇಲೆ ಏನಾಗುತ್ತೆ, ಒಂದು ಅರ್ಧ ಎಕರೆ 22 ಗುಂಟೆ ಜಾಗ ಉಳಿಯುತ್ತೆ. ಈಗ ನಾನೀಗ ಎಸೆನ್ಷಿಯಲ್ ನಿಮ್ ಪಬ್ಲಿಕ್ ಅಂತ ನಾವೇನ್ ಮಾಡ್ತೀವಿ, ಜಾಗ ಬಿಟ್ಕೊಟ್ಬಿಟ್ಟಿದ್ವಿ. ಈಗ ಇಡೀ ಕುಟುಂಬ ನಾವ್ 2.5 ಎಕರೆ ಜಾಗ ಬಿಟ್ಕೊಟ್ಮೇಲೆ ನಮ್ ಕುಟುಂಬಕ್ಕೆ ಒಂದು ಅರ್ಧ ಎಕರೆ ನಮ್ಗೆ ಆಧಾರ ಬೇಕಲ್ಲ ಸರ್. ಇಲ್ಲೇ ಆ ಅರ್ಧ ಎಕರೆ ಇಲ್ಲದೆ ಇದ್ಮೇಲೆ ಪಕ್ಕದಲ್ಲಿ ಅಕ್ವಿಷನ್ ಮಾಡಿದ್ಮೇಲೆ ನಾವೆಲ್ಲ ಹೋಗ್ಬೇಕು? ಈಗ ಸ್ಥಳೀಯರು ನಾವೆಲ್ಲನೂ 100 ವರ್ಷದಿಂದ ಜಾಗಗಳು ಇಟ್ಕೊಂಡು ನಮ್ಮ ತಾತ ಮುತ್ತಾತನವರು ಜಾಗ ಇಟ್ಕೊಂಡ್ ಬಂದಿರೋದನ್ನ ಇವತ್ತು ಬಿಡಿಎದವ್ರು ಬಂದು ಅಕ್ವಿಷನ್ ಮಾಡಿದ್ರು. ಈಗ ಅಕ್ವಿಷನ್ ಮಾಡಿದ ತಕ್ಕಂಗೆ ನಾವು ಎಸೆನ್ಷಿಯಲ್ ಪಬ್ಲಿಕ್ ಪರ್ಪಸ್ ಕೊಡ್ಬೇಕಾಗತ್ತೆ ಅನ್ನೋ ವಿಚಾರವಾಗಿ ನಾವು ಒಂದು ಮೈಂಡ್ ಸೆಟ್ ಅಲ್ಲಿ ಇಟ್ಕೊಂಡು ಆಯ್ತು ಕೊಡೋದು ಒಪ್ಪಿದೀವಿ. ಈಗ ಸರ್ ಹೇಳ್ದಂಗೆ ಈಗ SR value ನಮ್ದು ಏನಿದೆ ಗೈಡ್ಲೈನ್ಸ್ ವ್ಯಾಲ್ಯೂ ಸೇಮ್ ಆಗ್ಬೇಕು, 2.85 ಆಗ್ಬೇಕು. ಎರಡನೇದು ಸರ್ವಿಸ್ ರೋಡ್ ನಮಗೆ ಪಕ್ಕದಲ್ಲಿ ಕೊಡ್ಲೇಬೇಕಾಗತ್ತೆ. ಯಾರ್ದು ಸರ್ವೆ ನಂಬರ್ಗಳು ಹೋಗಿ ಉಳಿಯುತ್ತೋ ಜಾಗ, ಆ ಜಾಗಗಳ ಪಕ್ಕದಲ್ಲಿ ಯಾವುದೇ ಕಾರಣಕ್ಕೂ ಅಕ್ವಿಷನ್ ಆಗ್ಬಾರ್ದು.
ಇಲ್ಲ, ಇವಾಗ 13 ಆಕ್ಟ್ ಪ್ರಕಾರ ನೋಡಕ್ ಹೋದ್ರೆ SR ಇದು ಗೈಡೆನ್ಸ್ ವ್ಯಾಲ್ಯೂ ಆಗಲಿ SR value ಅನ್ವಯಿಸಲ್ಲ. ಮಾರ್ಕೆಟ್ ವ್ಯಾಲ್ಯೂ ಅಂತ ಕ್ಲಿಯರ್ ಆಗಿ ಮೆನ್ಷನ್ ಮಾಡಿದ್ದಾರೆ.
Market value. Market transactions value.
ಇದೆ
Transaction ಏನಾಗಿರುತ್ತೆ ಅಕ್ಕಪಕ್ಕದಲ್ಲಿ ಅದನ್ನ ನೋಡ್ಕೊಂಡೆ ಮಾಡಿರ್ತಾರೆ. ಅಕ್ಕಪಕ್ಕದಲ್ಲಿ ಏನ್ ರೇಟ್ ಹೋಗಿರುತ್ತೆ ಆ ರೇಟ್
ಆ ಟ್ರಾನ್ಸಾಕ್ಷನ್ ಮೇಲೆ 3 ಪಟ್ಟು 3 ಪಟ್ಟು ಕೊಡ್ಬೇಕನ್ನೋದು 13 ಆಕ್ಟ್ ಅಲ್ಲಿ ಇದೆ.
ಕೊಡ್ಬೇಕು.
ಇದು ಯಾವುದೇ ಕಾರಣಕ್ಕೂ ಸರ್ ನಮಗೆ ಅಕ್ಕಪಕ್ಕದಲ್ಲಿ ಯಾರ ಜಾಗ ಹೋಗುತ್ತೋ, I mean ಯಾರ್ದು ಸರ್ವೆ ನಂಬರ್ ಹೋಗಿರುತ್ತೋ ರೋಡ್ಗೆ, ಅವ್ರದ್ದು 100% ಪಕ್ಕದಲ್ಲಿ ಯಾವುದೇ ಜಾಗ ಉಳಿತಂದ್ರೆ ಒಂದೇ ಒಂದು ಅಡಿ ಕೂಡ ಅಕ್ವಿಷನ್ ಯಾರು ಮಾಡಬಾರ್ದು. ಅದು ಅವರು ಹಿತಾಸಕ್ತಿಗೆ, ಅವರ ಕುಟುಂಬ ಬೆಳವಣಿಗೆಗೋಸ್ಕರ ಅದನ್ನ ಬಿಟ್ಕೊಡ್ಬೇಕು
ನೋಟ್ ಮಾಡ್ಕೋತೀವಿ.
ಸರ್.